Tamil ಚಿತ್ರರಂಗದಲ್ಲಿ ಸದ್ಯ ಹಲ್ಚಲ್ ಸೃಷ್ಟಿಸಿರುವಂತಹ ಒಂದು ವಿಚಾರ ಅಂದ್ರೆ ಅದು Dhanush ಹಾಗೂ ನಯನತಾರಗೆ ಸಂಬಂಧಪಟ್ಟಂತಹ ವಿಚಾರ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ ಇವರ ಒಂದು ಸುದ್ದಿ. ಯಾಕಂದ್ರೆ Dhanush ವಿರುದ್ಧ Nayanthara ಒಂದು ಬಹಿರಂಗ ಪತ್ರವನ್ನ ಬರೀತಾರೆ. ನಾನುಂ ರೌಡಿದ ಎಂಬ ಸಿನಿಮಾ ಏನಿದೆ, ಈ ಪತ್ರ ಬಳಿಕ ಈ ಸಿನಿಮಾ ಸುದ್ದಿಯಲ್ಲಿದೆ. ಯಾಕಂದ್ರೆ Nayanthara ಬಿಯಾಂಡ್ the fair ಟೇಲ್ನಲ್ಲಿ ಆ ಸಿನಿಮಾದ ಮೂರು ಸೆಕೆಂಡ್ ವಿಡಿಯೋವನ್ನು ಬಳಸಿರೋದಕ್ಕೆ Dhanush ಅವರು ಹತ್ತು ಕೋಟಿ ಪರಿಹಾರದ ಜೊತೆಗೆ ಲೀಗಲ್ ನೋಟಿಸ್ ಕಳುಹಿಸಿರುವ ಕುರಿತು Nayanthara ಆ ಒಂದು ಮೂರು ಪುಟಗಳ ಪತ್ರವನ್ನ ಬಹಿರಂಗವಾಗಿ ಬರೀತಾರೆ. ಇನ್ನು ತಾನೂ ನಾಯಕಿಯಾಗಿ ನಟಿಸಿರುವ ಸಿನಿಮಾ ಅದಾಗಿದ್ರಿಂದ ಆ ಸಿನಿಮಾದ ಮೂರು ಸೆಕೆಂಡ್ ವಿಡಿಯೋ ಬಳಸಿರುವುದಕ್ಕೆ ಇಷ್ಟೊಂದು ಪರಿಹಾರ ಬಯಸುವುದು ಸರಿನಾ, ಅಥವಾ ಇದು ಕೇವಲ ಕಾಪಿರೈಟ್ಸ್ ಜಗಳನಾ, ಅಥವಾ ವೈಯಕ್ತಿಕ ದ್ವೇಷ ಸಾಧನೆಯೋ ಇತ್ಯಾದಿ ಪ್ರಶ್ನೆಗಳು ಜನರಲ್ಲಿ ಈವಾಗ ಇರೋದು ಸಹಜ. ಇದು ಕೇವಲ ಕಾಪಿರೈಟ್ಸ್ ಜಗಳ ಅಲ್ಲ, ಧನುಷ್ಗೆ Nayanthara ಮತ್ತು ಆಕೆಯ ಪತಿ ವಿಘ್ನೇಶ್ ಶಿವಂ ಕುರಿತು ಇರುವ ದ್ವೇಷದ ನೋಟಿಸ್ ಕೂಡ ಇದಾಗಿದೆ ಎನ್ನುವುದು ಈಗ ಗುಟ್ಟಾಗಿ ಉಳಿದಿಲ್ಲ. ಇನ್ನು ನಾನುಂ ರೌಡಿದ ಎನ್ನುವಂತಹ ಚಿತ್ರ Nayanthara ಅವರ ಕೆರಿಯರ್ನಲ್ಲಿ ಮೈಲುಗಲ್ಲು. ಅಂದ್ರೆ ತನ್ನ ನಟನೆಯಿಂದ ತಾನೊಬ್ಬಳು ಪ್ರತಿಭಾನ್ವಿತ ನಟಿ ಎಂದು ತೋರಿಸಿಕೊಟ್ಟಿದ್ರು. ಆದ್ರೆ ಇದೇ ಸಮಯದಲ್ಲಿ Dhanush ಅವರ ಪಾಲಿಗೆ ಮಾತ್ರ ಈ ಚಿತ್ರ ಒಂದು ದೊಡ್ಡ ಭಾರವೇ ಆಗಿದೆ. ಯಾಕಂದ್ರೆ Dhanush ಅವರು ಈ ಚಿತ್ರವನ್ನ ನಿರ್ಮಾಣ ಮಾಡ್ತಾರೆ. ಆದ್ರೆ ಇದೇ ಚಿತ್ರದ ಬಳಿಕ Dhanush ಜೊತೆ ನಯನತಾರಾಳ ವೈಯಕ್ತಿಕ ಮತ್ತು ವೃತ್ತಿಪರ ಬದುಕು ಹಾಳಾಯಿತು ಎಂದು ಕೆಲವೊಂದು ಮಾಧ್ಯಮಗಳು ವರದಿಯನ್ನ ತಿಳಿಸಿದೆ. ಇನ್ನು ಎರಡ್ ಸಾವಿರದ ಹನ್ನೊಂದರಲ್ಲಿ ಶ್ರೀರಾಮರಾಜ್ಯಂ ಎಂಬ ತೆಲುಗು ಸಿನಿಮಾದ ಬಳಿಕ Nayanthara ಚಿತ್ರರಂಗ ತೊರೆಯುವ ಕುರಿತು ಮಾತನಾಡ್ತಾರೆ. ಯಾಕಂದ್ರೆ ಅದೇ ಸಮಯದಲ್ಲಿ ಸಿಲಂಬರಸನ್ ಮತ್ತು ಪ್ರಭುದೇವ ಅವರ ಜೊತೆಗಿನ ಸಂಬಂಧ ಕೆಟ್ಟು ಹೋಗುತ್ತೆ. ಹೀಗಾಗಿ ಅದೇ ವಿಚಾರಕ್ಕೆ ಸಫರ್ ಪಡ್ತಾ ಇರುವಂತಹ ಟೈಮ್ ಅದು. ಇದೇ ಕಾರಣಕ್ಕೆ ಚಿತ್ರರಂಗದಲ್ಲಿ ಉತ್ತುಂಗದಲ್ಲಿರ್ಬೇಕಾದ್ರೆ ಸಿನಿಮಾ ಬಿಡುವ ಬಗ್ಗೆ ಮಾತನಾಡಿರ್ತಾರೆ. ಆದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ರಾಜಾರಾಣಿ ಸಿನಿಮಾಗೆ ನಿರ್ದೇಶಕ ಅಟ್ಲಿ ಈಕೆಯನ್ನ ಮತ್ತೆ ವಾಪಸ್ ಕರೀತಾರೆ. ಈ ಸಿನಿಮಾದ ಮೂಲಕ ಅಟ್ಲಿ ನಿರ್ದೇಶಕರಾಗಿ ಚಿತ್ರರಂಗಕ್ಕೆ ಪರಿಚಯವಾಗ್ತಾರೆ. ರಾಜಾರಾಣಿ ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಇದಾದ ಬಳಿಕ ಕೆಲವು ಸಿನಿಮಾಗಳು ನಯನತಾರಳಿಗೆ ಅಷ್ಟೊಂದು ಯಶಸ್ಸನ್ನ ನೀಡೋದಿಲ್ಲ. ಎರಡು ವರ್ಷದ ಬಳಿಕ Nayanthara ಮುಟ್ಟಿದ್ದೆಲ್ಲಾನು ಚಿನ್ನ ಆಗುತ್ತೆ. ಥಾನಿ ಒರುವನ್, ಮಾಯಾ ಸಿನಿಮಾಗಳು ಸೂಪರ್ ಹಿಟ್ ಆಗುತ್ತೆ. ಪುರುಷ ಪ್ರಾಬಲ್ಯದ ಸಿನಿಮಾ ರಂಗದಲ್ಲಿ Nayanthara ದೊಡ್ಡ ಅಲೆಯನ್ನೇ ಸೃಷ್ಟಿಸಿರ್ತಾರೆ. ಮಾಯಾ ಎಂಬ ತನಿಖಾ ಥ್ರಿಲ್ಲರ್ ಸಿನಿಮಾದಲ್ಲಿ ಭಯಾನಕ ಪಾತ್ರದಲ್ಲಿ Nayanthara ಅವರು ನಟಿಸಿರ್ತಾರೆ. ಇನ್ನು ಎರಡ್ ಸಾವಿರದ ಹದಿನೈದರಲ್ಲಿ ಬಿಡುಗಡೆಯಾದಂತಹ ಚಿತ್ರ ನಾನು ರೌಡಿದ ಚಿತ್ರದಲ್ಲಿ Nayanthara ಕಾದಂಬರಿ ಎಂಬ ಅಬಲೆ ಪಾತ್ರದಲ್ಲಿ ನಟಿಸಿರ್ತಾರೆ. ತನ್ನ ತಂದೆಯ ಸಾವಿನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಈಕೆ ಸ್ಥಳೀಯ ರೌಡಿ ಪಾಂಡಿ ನೆರವು ಪಡೆಯುವ ಕಥೆಯನ್ನ ಈ ಚಿತ್ರ ಹೊಂದಿರುತ್ತೆ. ಇನ್ನು ಈ ಸಿನಿಮಾದಲ್ಲಿ ನಟಿಸುವ ಸಮಯದಲ್ಲಿ Nayanthara ಮತ್ತು ವಿಘ್ನೇಶ್ ಶಿವನ್ ನಡುವೆ ಪ್ರೇಮ ಆಗುತ್ತೆ. ಅವರಿಬ್ಬರ ಕುರಿತು ಗಾಸಿಪ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಏನು ಹರಿಯತೊಡಗುತ್ತೆ. ಅದಾದ ಬಳಿಕ ಇವರಿಬ್ಬರ ಒಂದು ಅರೆಬೆತ್ತಲೆ ಫೋಟೋಗಳು ಕೂಡ ಇಂಟರ್ನೆಟ್ ಅಲ್ಲಿ ಓಡಾಡಲು ಶುರುವಾಗುತ್ತೆ. ಬಳಿಕ ವಿಘ್ನೇಶ್ನನ್ನ Nayanthara ಅವರು ಮದುವೆ ಆಗ್ತಾರೆ. ಪತಿಯನ್ನು ನೀಡಿದ ಸಿನಿಮಾವಾಗಿಯೂ ಈಕೆಗೆ ಈ ಒಂದು ಸಿನಿಮಾ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇನ್ನು ನಾನುಂ ರೌಡಿದ ಸಿನಿಮಾಕ್ಕೂ ಮುನ್ನ Nayanthara ಮತ್ತು Dhanush ಅವರು ಒಳ್ಳೆಯ ಸ್ನೇಹಿತರಾಗಿರ್ತಾರೆ. ಯಾಕಂದ್ರೆ ಇವರು ಕೂಡ ಒಂದು ಸಿನಿಮಾದಲ್ಲಿ ನಾಯಕ ನಟ ನಾಯಕಿ ನಟಿಯಾಗಿ ಅಭಿನಯಿಸ್ತಾರೆ. ಯಾರಡಿ ನೀ ಮೋಹಿನಿ ಅನ್ನೋ ಸಿನಿಮಾದಲ್ಲಿ ಇವರಿಬ್ಬರು ನಾಯಕ ನಾಯಕಿಯಾಗಿರ್ತಾರೆ. ಇಬ್ಬರ ನಡುವೆ ರಿಯಲ್ ಆಗಿ ಲವ್ ಇತ್ತ ಗೊತ್ತಿಲ್ಲ, ಆದ್ರೆ ಇವರಿಬ್ಬರು ಸಿನಿಮಾ ಸಂಬಂಧಿತ ಕಾರ್ಯಕ್ರಮಗಳಿಗೆ ಎಲ್ಲೇ ಹೋದರೂ ಜೊತೆಯಾಗಿ ಇರ್ತಿದ್ರು. ಇದಾದ ಬಳಿಕ Dhanush ಅವರು Nayanthara ಮತ್ತು ವಿಘ್ನೇಶ್ ಜೊತೆ ನಾನುಂ ರೌಡಿಧಾ ಸಿನಿಮಾ ನಿರ್ಮಾಣ ಮಾಡಲು ಮುಂದಾಗ್ತಾರೆ. ಈ ಚಿತ್ರ ಯಶಸ್ವಿಯಾದರೂ ಈ ಚಿತ್ರ ಧನುಷ್ಗೆ ಖುಷಿಯನ್ನ ನೀಡಿಲ್ಲ ಎಂದು ಕೆಲವೊಂದು ವದಂತಿಗಳು ಹರಿದಾಡ್ತಿತ್ವಂತೆ. ಸಿನಿಮಾದ ಬಡ್ಜೆಟ್ ಮೇರೆ ಮೀರಿರುವುದು Dhanush ಬೇಸರಕ್ಕೆ ಪ್ರಮುಖ ಕಾರಣವಾಗಿದೆ. ಕೆಲವೊಂದು ವರದಿಗಳ ಪ್ರಕಾರ ಬಾಕ್ಸ್ ಆಫೀಸ್ನಲ್ಲಿ ನಾನುಂ ರೌಡಿದ ಅನ್ನೋ ಚಿತ್ರ ಯಶಸ್ವಿ ಪ್ರದರ್ಶನಗೊಂಡ್ರು ನಿರ್ಮಾಪಕ ಧನುಷ್ಗೆ ಮಾತ್ರ ಲಾಭದಾಯಕವಾಗಿರ್ಲಿಲ್ವಂತೆ. ಶೂಟಿಂಗ್ ವಿಳಂಬವಾದ ಕಾರಣ, ಬಜೆಟ್ ಹೆಚ್ಚಾದ ಕಾರಣ Dhanush ಈ ಸಿನಿಮಾವನ್ನ ಕಡಿಮೆ ದರಕ್ಕೆ ಮಾರಾಟ ಮಾಡಬೇಕಾಯ್ತಂತೆ. ಈ ಸಿನಿಮಾವು ಕೆಲವು ವಿತರಕರಿಗೆ ಕೈತುಂಬ ಹಣ ಪಡೆಯಲು ಕಾರಣವಾದರೂ ಧನುಷ್ಗೆ ಮಾತ್ರ ನಷ್ಟವಾಯಿತು ಅನ್ನೋ ಮಾತಿದೆ. ಇಂತಹ ಸಾಕಷ್ಟು ವದಂತಿಗಳು ಕೂಡ ಹರಿದಾಡ್ತಾ ಇತ್ತು. ನಾನುಂ ರೌಡಿದ ಬಳಿಕ Nayanthara ಮತ್ತು Dhanush ನಡುವೆಯೂ ಕೆಲವೊಂದು ಭಿನ್ನಾಭಿಪ್ರಾಯಗಳು ಆರಂಭವಾಗಿದೆ ಎನ್ನಲಾಗ್ತಿದೆ. ಧನುಷ್ಗೆ ಅಂದಿನ ಕೋಪ ಕಡಿಮೆ ಆದಂತೆ ಇಲ್ಲ. ಹೀಗಾಗಿ Nayanthara ಮತ್ತು Dhanush ನಡುವಿನ ಕಲಹ ಕೇವಲ ಮೂರು ಸೆಕೆಂಡಿನ ವಿಡಿಯೋಗೆ ಅಲ್ಲ, ಇದು ವೈಯಕ್ತಿಕ ದ್ವೇಷದ ಜಗಳ ಎನ್ನಲಾಗ್ತಿದೆ. ಸದ್ಯ ಈ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ತಮಿಳು ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಗೊತ್ತಿಲ್ಲ ಎಲ್ಲಿಯವರೆಗೂ ಇದು ಹೋಗಿ ತಲುಪುತ್ತೋ ಅಂತ. ಯಾಕಂದ್ರೆ ಇಬ್ಬರು ಸ್ನೇಹಿತರು, ಇಬ್ಬರು ಕ್ಲೋಸ್ friends, ಬೆಸ್ಟ್ friends ಇದ್ದಕ್ಕಿದ್ದ ಹಾಗೆ ವೈರಿಗಳಾಗಿ ಬದಲಾಗ್ತಾರೆ ಅಂದ್ರೆ ನಂಬಲು ಅಸಾಧ್ಯ.